ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಮೂವತ್ತೈದನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾನು ನಿಮಗೆ ಒಂದು ಮುಖ್ಯವಾದಂತಹ ವಿಷಯದ ಬಗ್ಗೆ ಒಂದು ಉದಾಹರಣೆಯನ್ನು ತೆಗೆದುಕೊಂಡು ಹೇಳ್ಕೊಡ್ತೇನೆ, ಆಯಿತಾ?
ಈಗ ಇವೆಲ್ಲವೂ ಕೂಡ ವಿಷ್ಣುವರ್ಧನ್ ಅವರು ನಟಿಸಿದ ಚಲನಚಿತ್ರಗಳು ಅಲ್ವಾ? ಕರ್ಣ, ಪೆದ್ದ ಗೆದ್ದ, ನಿಷ್ಕರ್ಷ, ಜಿಮ್ಮಿಗಲ್ಲು, ಹುಲಿ ಹೆಜ್ಜೆ, ನಾಗರಹಾವು, ಕರುಣಾಮಯಿ. ನಾನು ಬರೀ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಚಿತ್ರಗಳನ್ನು ತಗೊಂಡಿದ್ದೇನೆ. ಇದನ್ನು ಬಿಟ್ಟು ಹಲವಾರು ಚಿತ್ರಗಳಲ್ಲಿ ಅವರು ನಟಿಸಿದ್ದಾರೆ, ಸರಿನಾ? ನಾನು ಬರೀ ಏಳನ್ನು ತಗೊಂಡಿದ್ದೇನೆ. ಈಗ ಈ ಏಳು ಚಿತ್ರಗಳಲ್ಲಿ ವಿಷ್ಣುವರ್ಧನ್ ಅವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅಂದರೆ ಅವರೇ ಹೀರೋ ಅಲ್ವಾ? ಅವರೇ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ, ಸರಿ ಅಲ್ವಾ? ನೆಕ್ಸ್ಟ್, ಯಾರೇ ನೀನು ಚಲುವೆ ಅಂತ ಒಂದು ಚಲನಚಿತ್ರ ಉಂಟು, ನಿಮ್ಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು. ಅದರಲ್ಲಿ ಕೂಡ ವಿಷ್ಣುವರ್ಧನ್ ಅವರು ನಟಿಸಿದ್ದಾರೆ. ಆದರೆ ಆ ಚಿತ್ರದ ಮುಖ್ಯ ನಟ ರವಿಚಂದ್ರನ್ ಅವರು. ರವಿಚಂದ್ರನ್ ಅವರು ಮುಖ್ಯ ನಟ, ವಿಷ್ಣುವರ್ಧನ್ ಅವರು ಸಹಾಯಕ ನಟ, ಸಹಾಯಕ ನಟ, ಸರಿನಾ? ಈ ಎಲ್ಲ ಚಿತ್ರಗಳಲ್ಲಿ ವಿಷ್ಣುವರ್ಧನ್ ಅವರು ಮುಖ್ಯ ನಟ, ಆದರೆ ಈ ಚಿತ್ರದಲ್ಲಿ ವಿಷ್ಣುವರ್ಧನ್ ಅವರು ಸಹಾಯಕ ನಟ. ಈ ಚಿತ್ರದಲ್ಲಿ ಮುಖ್ಯವಾದ ಮುಖ್ಯ ನಟ ರವಿಚಂದ್ರನ್ ಅವರು, ಸರಿನಾ? ಈಗ ಇವರ ನಿಜವಾದ ಹೆಸರು ವಿಷ್ಣುವರ್ಧನ್ ಆದರೂ ಕೂಡ ಕರ್ಣ ಚಿತ್ರದಲ್ಲಿ ಇವರ ಹೆಸರು ಬೇರೆ, ಪೆದ್ದ ಗೆದ್ದ ಚಿತ್ರದಲ್ಲಿ ಇವರ ಹೆಸರು ಬೇರೆ, ನಿಷ್ಕರ್ಷ ಚಿತ್ರದಲ್ಲಿ ಇವರ ಹೆಸರು ಬೇರೆ, ಅಥವಾ ಇವರ ಪಾತ್ರದ ಹೆಸರು ಬೇರೆ. ಈ ಚಿತ್ರದಲ್ಲಿ ಇವರ ಪಾತ್ರದ ಹೆಸರು ಬೇರೆ, ಈ ಚಿತ್ರದಲ್ಲಿ ಇವರ ಪಾತ್ರದ ಹೆಸರು ಬೇರೆ, ಈ ಚಿತ್ರದಲ್ಲಿಯೂ ಇವರ ಪಾತ್ರದ ಹೆಸರು ಬೇರೆ. ಹಾಗೆ ಇಲ್ಲೂ ಕೂಡ, ಸರಿನಾ? ಇಲ್ಲಿಯೂ ಕೂಡ ಇವರ ನಿಜವಾದ ಹೆಸರು ವಿಷ್ಣುವರ್ಧನ್ ಆದರೂ ಕೂಡ ಅವರ ಪಾತ್ರದ ಹೆಸರು ಬೇರೆ, ಸರಿನಾ? ಇಷ್ಟು ನೆನಪುಂಟಲ್ಲ? ಈಗ ನಾನು ನಿಮಗೆ ನನ್ನ ಟಾಪಿಕ್ ಬಗ್ಗೆ ಹೇಳ್ಕೊಡ್ತೇನೆ. ಅದು ಬಿ ಕ್ರಿಯಾಪದಗಳ ಬಗ್ಗೆ, ಬಿ ವರ್ಬ್ಸ್ ಬಗ್ಗೆ. ಈ ಬಿ ವರ್ಬ್ ಉಂಟಲ್ಲ, ಬಿ ವರ್ಬ್ ಇದು ವಿಷ್ಣುವರ್ಧನ್ ಇದ್ದಾಗೆ.
ಬಿ ವರ್ಬ್ ಅನ್ನುವಂಥದ್ದು ವಿಷ್ಣುವರ್ಧನ್ ಇದ್ದಾಗೆ. ಈ ಬಿ ವರ್ಬ್ ಉಂಟಲ್ಲ, ಹಲವಾರು ರೂಪದಲ್ಲಿ ಬರ್ತದೆ. ಈಗ ವಿಷ್ಣುವರ್ಧನ್ ಅವರು ಕರ್ಣ ಚಿತ್ರದಲ್ಲಿ ಒಂದು ರೂಪದಲ್ಲಿ ಬಂದರು, ಪೆದ್ದ ಗೆದ್ದದಲ್ಲಿ ಒಂದು ರೂಪದಲ್ಲಿ ಬಂದರು, ಜಿಮ್ಮಿಗಲ್ಲು ಅಲ್ಲಿ ಒಂದು ರೂಪದಲ್ಲಿ ಬಂದರು, ನಿಷ್ಕರ್ಷದಲ್ಲಿ ಒಂದು ರೂಪದಲ್ಲಿ ಬಂದರು, ಅಂದ್ರೆ ಒಂದು ಹೆಸರಿನಲ್ಲಿ, ಒಂದು ಪಾತ್ರದ ಹೆಸರಿನಲ್ಲಿ ಬಂದರು, ಹೀಗೆ ಅಲ್ವಾ? ಹೀಗೆಯೇ ಬಿ ವರ್ಬ್ ಕೂಡ ಬೇರೆ ಬೇರೆ ಹೆಸರಿನಲ್ಲಿ ಬರ್ತದೆ. ಎಂಟು ರೂಪಗಳಿದ್ದಾವೆ ಬಿ ರೂಪಿ ಬಿ ಕ್ರಿಯಾಪದಕ್ಕೆ. ಅದರಲ್ಲಿ ಒಂದು ರೂಪ ಬಿ ಅನ್ನುವಂಥದ್ದೇ. Be, am, is, are, was, were, being, been. ಈ ಎಂಟೂ ರೂಪಗಳು ಬಿ ಅನ್ನುವ ಕ್ರಿಯಾಪದದ್ದು, ಸರಿನಾ? ಹೇಗೆ ವಿಷ್ಣುವರ್ಧನಿನ ಹಲವಾರು ಪಾತ್ರಗಳಿದ್ದಾವೋ, ಬೇರೆ ಬೇರೆ ಪಾತ್ರಗಳಿಗೆ ಬೇರೆ ಬೇರೆ ಹೆಸರಿದ್ದಾವೋ, ಹಾಗೆಯೇ ಬಿ ಕ್ರಿಯಾಪದಕ್ಕೆ ಎಂಟು ರೂಪಗಳಿದ್ದಾವೆ, ಎಂಟಕ್ಕೂ ಬೇರೆ ಬೇರೆ ಹೆಸರುಗಳಿದ್ದಾವೆ, ಸರಿನಾ? ಇದು ಒಂದು. ನೆಕ್ಸ್ಟ್, ಹೇಗೆ ವಿಷ್ಣುವರ್ಧನ್ ಅವರು ಕೆಲವು ಚಲನಚಿತ್ರಗಳಲ್ಲಿ ಮುಖ್ಯ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೋ ಹಾಗೆಯೇ ಇವೆಲ್ಲವೂ ಕೂಡ ಮುಖ್ಯ ಕ್ರಿಯಾಪದಗಳ ರೀತಿಯಲ್ಲಿ ಬಳಕೆ ಆಗ್ತದೆ, ಆಯ್ತಾ? ನೆಕ್ಸ್ಟ್, ಹೇಗೆ ವಿಷ್ಣುವರ್ಧನ್ ಅವರು ಯಾರೇ ನೀನು ಚೆಲುವೆ ಚಲನಚಿತ್ರದಲ್ಲಿ ಸಹಾಯಕ ನಟನಾಗಿ ಅಭಿನಯಿಸಿದ್ದಾರೋ ಹಾಗೆಯೇ ಇವೂ ಕೂಡ ಇವೂ ಕೂಡ ಸಹಾಯಕ ಕ್ರಿಯಾಪದಗಳ ರೂಪದಲ್ಲಿ ಬಳಕೆಯಾಗ್ತವೆ, ಸರಿನಾ? ನಾನು ಏನು ಹೇಳಬೇಕಂತಿದ್ದೇನೆಂದ್ರೆ, ಈ ಬಿ ಕ್ರಿಯಾಪದದ ರೂಪಗಳಿದ್ದಾವಲ್ಲ, ಇವೆಲ್ಲವೂ ಮುಖ್ಯ ಕ್ರಿಯಾಪದದ ತರಹ ಬಳಕೆ ಆಗ್ತವೆ ಹಾಗೂ ಸಹಾಯಕ ಕ್ರಿಯಾಪದದ ತರ ಕೂಡ ಬಳಕೆ ಆಗ್ತದೆ, ಆಯ್ತಾ? ಈಗ ಇಲ್ಲಿ ನೋಡಿ, I am Ravi ಅಂದ್ರೆ ನಾನು ರವಿ ಆಗಿದ್ದೇನೆ ಅಂತ ಅರ್ಥ.
She is here ಅಂದ್ರೆ ಅವಳು ಇಲ್ಲಿ ಇದ್ದಾಳೆ ಅಂತ ಅರ್ಥ. He was happy ಅಂದ್ರೆ ಅವನು ಸಂತೋಷವಾಗಿ ಇದ್ದ ಅಂತ. They are teachers ಅಂದ್ರೆ ಅವರು ಶಿಕ್ಷಕರು ಆಗಿದ್ದಾರೆ ಅಂತ ಅರ್ಥ. We were doctors ಅಂದ್ರೆ ನಾವು ವೈದ್ಯರು ಆಗಿದ್ದೆವು ಅಂತ ಅರ್ಥ. ಸರಿನಾ? ಈ ಎಲ್ಲ ವಾಕ್ಯಗಳಲ್ಲಿಯೂ ಕೂಡ is, was, R, were ಇವೇ ಮುಖ್ಯ ಕ್ರಿಯಾಪದಗಳು. ಸರಿನಾ? She is here, she is here, I am Ravi. ಇದರಲ್ಲಿ ಕ್ರಿಯಾಪದ ಯಾವುದುಂಟು? ಕ್ರಿಯಾಪದ ಯಾವುದುಂಟು? ಯಾವುದೂ ಇಲ್ಲ ಅಲ್ವಾ? ಯಾವುದೂ ಇಲ್ಲ. I, she, he, they, we, doctors, teachers, happy, here, Ravi ಇವೆಲ್ಲವೂ ಕ್ರಿಯಾಪದಗಳಲ್ಲ. ಸರಿನಾ?
ಯಾವಾಗ ಒಂದು ವಾಕ್ಯದಲ್ಲಿ ಕ್ರಿಯಾಪದ ಇರುವುದಿಲ್ವೋ ಹಾಗೂ.
Am, is, was, are, were ಇವಿರ್ತವು, ಆವಾಗ ಆಮ್, is, was, R, ವರೇ ಮುಖ್ಯ ಕ್ರಿಯಾಪದಗಳು. ಸರಿನಾ? ಉದಾಹರಣೆಗೆ ವಿಷ್ಣುವರ್ಧನ್ ಅವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದು ಅಂತ. ವಿಷ್ಣುವರ್ಧನ್ ವಿಷ್ಣುವರ್ಧನ್ ಅವರು ಯಾವಾಗ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿರ್ತಾರೆ? ಯಾವಾಗ ಅದರಲ್ಲಿ ಬೇರೆ ನಟರು ಇರುವುದಿಲ್ಲವೋ ಅಥವಾ ಯಾವಾಗ ಅದರಲ್ಲಿ ಬೇರೆ ನಟರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸುವುದಿಲ್ವೋ ಆವಾಗ ಅಲ್ವಾ? ಇಲ್ಲಿಯೂ ಕೂಡ ಹಾಗೆ, ಯಾವಾಗ ನಿಮಗೆ ಬೇರೆ ಕ್ರಿಯಾಪದಗಳು ಇರುವುದಿಲ್ಲವೋ ಹಾಗೂ am, is, was, are, were ಮಾತ್ರ ಇರ್ತದೋ ಆವಾಗ ಇವೇ ಮುಖ್ಯ ಕ್ರಿಯಾಪದಗಳು. ಸರಿನಾ? ಈಗ ಕ್ರಿಯಾಪದ ಅಂದ್ರೆ ಕ್ರಿಯೆಯನ್ನು ಸೂಚಿಸುವಂಥದ್ದು ಅಂತ ನಿಮ್ಗೆ ಗೊತ್ತುಂಟು ಅಲ್ವಾ? ಈಗ am, is, was, are, were ಇವು ಏನು ಕ್ರಿಯೆಯನ್ನು ಸೂಚಿಸ್ತವೆ ನೋಡೋಣ. ಆಮ್ ಅಂದ್ರೆ ಏನರ್ಥ? ಆಗಿದ್ದೇನೆ ಅಂತ. ಇಲ್ಲಿ ನಾನು ರವಿ ಆಗಿದ್ದೇನೆ, ಆಗಿದ್ದೇನೆ ಅನ್ನೋದನ್ನ ನಾವು ಕನ್ನಡದಲ್ಲಿ ಹೇಳೋದಿಲ್ಲ ಆಡು ಭಾಷೆಯಲ್ಲಿ. ಆಗಿ ಇರುವುದೇ ಒಂದು ಕ್ರಿಯೆ. ನಾನು ರವಿಯಾಗಿ ಅಸ್ತಿತ್ವದಲ್ಲಿ ಇರುವುದೇ ಒಂದು ಕ್ರಿಯೆ, ಆಯ್ತಾ? ಇರುವುದು ಒಂದು ಕ್ರಿಯೆ. ಇಲ್ಲಿ ಏನು ಕೆಲಸ ಮಾಡಬೇಕಂತಿಲ್ಲ, ಗೊತ್ತಾಯ್ತಲ್ವಾ? ಇಲ್ಲಿ ಏನು ಕೆಲಸ ನಡಿಬೇಕಂತಿಲ್ಲ, ಇರುವುದೇ ಒಂದು ಕ್ರಿಯೆ. ಆಮ್ ಅಂದ್ರೆ ಆಗಿದ್ದೇನೆ ಅಂತೇಳಿ. She is here ಅಂದ್ರೆ ಅವಳು ಇಲ್ಲಿ ಇದ್ದಾಳೆ ಅಂತ.
ಅವಳು ಇಲ್ಲಿ ಇರುವುದೇ ಒಂದು ಕ್ರಿಯೆ, ಅಸ್ತಿತ್ವದಲ್ಲಿ ಇರುವುದೇ ಒಂದು ಕ್ರಿಯೆ. ಹಾಗಾಗಿ ಈಸ್ ಅನ್ನುವಂಥದ್ದು ಕ್ರಿಯಾಪದ. ಈಸ್ ಏನ್ ಹೇಳ್ತದೆ? ಇದ್ದಾಳೆ ಅಂತ ಅಲ್ವಾ? ಶಿ ಅಂದ್ರೆ ಅವಳು, ಹಿಯರ್ ಅಂದ್ರೆ ಇಲ್ಲಿ, ಈಸ್ ಅಂದ್ರೆ ಇದ್ದಾಳೆ ಅಂತ. ಇದ್ದಾಳೆ ಅಂದ್ರೆ ಏನರ್ಥ? ಅಸ್ತಿತ್ವದಲ್ಲಿ ಇದ್ದಾಳೆ ಅಂತ. ಅಸ್ತಿತ್ವದಲ್ಲಿ ಇರುವುದೇ ಕ್ರಿಯೆ. ಹಾಗಾಗಿ ಈಸ್ ಅನ್ನುವಂಥದ್ದು ಕ್ರಿಯೆ. Next was. He was happy ಅಂದ್ರೆ ಅವನು ಖುಷಿಯಾಗಿ ಇದ್ದಿದ್ದನು ಅಂತ. ಅವನು ಖುಷಿಯಾಗಿ ಇದ್ದಿದ್ದನು. ಇದ್ದಿದ್ದನು ಅನ್ನುವುದು ವಾಸ್. ಇದ್ದಿದ್ದನು ಅಂದ್ರೆ ಏನರ್ಥ? ಅಸ್ತಿತ್ವದಲ್ಲಿ ಇದ್ದಿದ್ದನು ಅಂತ. ಮುಂಚೆ ಅಲ್ವಾ, ಭೂತಕಾಲದಲ್ಲಿ ಅಸ್ತಿತ್ವದಲ್ಲಿ ಇದ್ದಿದ್ದೇ ಒಂದು ಕ್ರಿಯೆ. ಹಾಗಾಗಿ ವಾಸ್ ಅನ್ನುವಂಥದ್ದು ಕ್ರಿಯಾಪದ. ಹಾಗೆಯೇ ಆರ್ ಹಾಗೂ ವರ್. ಸರಿನಾ? ಯಾವಾಗ ಒಂದು ವಾಕ್ಯದಲ್ಲಿ ನಿಮಗೆ ಬೇರೆ ಕ್ರಿಯಾಪದಗಳು ಇರುವುದಿಲ್ವೋ ಹಾಗೂ am, is, was, are, were ಇವೆಲ್ಲ ಇರ್ತವೋ ಆವಾಗ ಇವೇ ಮುಖ್ಯ ಕ್ರಿಯಾಪದಗಳು. ಸರಿನಾ? ಅದೇ ಇಲ್ಲಿ ನೋಡಿ, ಈ ವಾಕ್ಯಗಳನ್ನು ನೋಡಿ. I am playing ಅಂದ್ರೆ ನಾನು ಆಡುತ್ತಾ ಇದ್ದೇನೆ. We are cooking ಅಂದ್ರೆ ನಾವು ಅಡುಗೆ ಮಾಡುತ್ತಾ ಇದ್ದೇವೆ. She is teaching ಅಂದ್ರೆ ಅವಳು ಪಾಠ ಮಾಡುತ್ತಾ ಇದ್ದಾಳೆ. You are eating ಅಂದ್ರೆ ನೀನು ತಿನ್ನುತ್ತಾ ಇದ್ದೀಯಾ ಅಂತ. ಈ ವಾಕ್ಯಗಳಲ್ಲಿ ನೋಡಿ ಕ್ರಿಯಾಪದಗಳಿದ್ದಾವ ಅಂತ. ಪ್ಲೇ ಕ್ರಿಯಾಪದ. I am play playing ಅಂದ್ರೆ ನಾನು ಆಡುತ್ತಾ ಇದ್ದೇನೆ ಅಂತ. ಆಡುವುದು ಕ್ರಿಯೆ. We are cooking ಅಂದ್ರೆ ನಾವು ಅಡುಗೆ ಮಾಡುತ್ತಾ ಇದ್ದೇವೆ, ಅಡುಗೆ ಮಾಡುವುದು ಕ್ರಿಯೆ. She is teaching ಅಂದ್ರೆ ಅವಳು ಪಾಠ ಮಾಡುತ್ತಾ ಇದ್ದಾಳೆ, ಪಾಠ ಮಾಡುವುದು ಕ್ರಿಯೆ. You are eating, ನೀನು ತಿನ್ನುತ್ತಾ ಇದ್ದಿ, ತಿನ್ನುವುದು ಕ್ರಿಯೆ ಅಲ್ವಾ? ಯಾವಾಗ ಒಂದು ವಾಕ್ಯದಲ್ಲಿ ಕ್ರಿಯಾಪದ ಇರ್ತದೋ ಹಾಗೂ ಅದರ ಜೊತೆ ಇವೆಲ್ಲ ಬರ್ತವೋ ಆವಾಗ ಇವು ಸಹಾಯಕ ಕ್ರಿಯಾಪದವಾಗಿರ್ತದೆ. ಪುನಃ ಹೇಳ್ತೇನೆ, ಈ ಎಲ್ಲ ವಾಕ್ಯಗಳಲ್ಲಿ ಕ್ರಿಯಾಪದಗಳಿದ್ದಾವೆ ಅಲ್ವಾ? ಪ್ಲೇ ಇದೆ, ಕುಕ್ ಇದೆ, ಟೀಚ್ ಇದೆ, ಈಟ್ ಇದೆ, ಕ್ರಿಯಾಪದಗಳು. ಯಾವಾಗ ಒಂದು ವಾಕ್ಯದಲ್ಲಿ ಅಥವಾ ಯಾವಾಗ ವಾಕ್ಯಗಳಲ್ಲಿ ಕ್ರಿಯಾಪದಗಳು ಇರ್ತಾವೋ ಹಾಗೂ ಅದೇ ವಾಕ್ಯದಲ್ಲಿ is, am, are, was, were ಇವೆಲ್ಲ ಬರ್ತವೋ ಆವಾಗ ಇವೆಲ್ಲವೂ ಸಹಾಯಕ ಕ್ರಿಯಾಪದಗಳಾಗಿರ್ತವೆ. ಸರಿನಾ? ಉದಾಹರಣೆಗೆ ಇದೆ, ಯಾವಾಗ ಒಂದು ಚಲನಚಿತ್ರದಲ್ಲಿ ಬೇರೆ ಮುಖ್ಯ ಬೇರೆಯವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿರ್ತಾರೋ ಆವಾಗ ವಿಷ್ಣುವರ್ಧನ್ ಅವರು ಸಹಾಯಕ ನಟರಾಗಿರ್ತಾರೆ. ಇಲ್ಲಿ ವಿಶ್ ರವಿಚಂದ್ರನ್ ಅವರಿದ್ದಾರೆ ಅಲ್ವಾ ಮುಖ್ಯ ಪಾತ್ರದಲ್ಲಿ, ಹಾಗಾಗಿ ವಿಷ್ಣುವರ್ಧನ್ ಅವರು ಸಹಾಯಕ ನಟ. ಹಾಗೆಯೇ ಪ್ಲೇ ಮುಖ್ಯ ಕ್ರಿಯಾಪದವಾಗಿ ಉಂಟು, ಹಾಗಾಗಿ ಆಮ್ ಅನ್ನುವಂಥದ್ದು ಸಹಾಯಕ ಕ್ರಿಯಾಪದ. ಕುಕ್ ಮುಖ್ಯ ಕ್ರಿಯಾಪದ, ಆರ್ ಸಹಾಯಕ ಕ್ರಿಯಾಪದ. ಪ್ಲೇ ಅನ್ನುವಂಥದ್ದು ರವಿಚಂದ್ರನ್ ಇದ್ದಾಗೆ, ಆಮ್ ಅನ್ನುವಂಥದ್ದು ವಿಷ್ಣುವರ್ಧನ್ ಇದ್ದಾಗೆ, ಕುಕ್ ಅನ್ನುವಂಥದ್ದು ರವಿಚಂದ್ರನ್ ಇದ್ದಾಗೆ, ಆರ್ ಅನ್ನುವಂಥದ್ದು ವಿಷ್ಣುವರ್ಧನ್ ಇದ್ದಾಗೆ, ಟೀಚ್ ಅನ್ನುವಂಥದ್ದು ರವಿಚಂದ್ರನ್ ಇದ್ದಾಗೆ, ಈಸ್ ಅನ್ನುವಂಥದ್ದು ವಿಷ್ಣುವರ್ಧನ್ ಇದ್ದಾಗೆ. ಅದೇ ನೀವು ಇಲ್ಲಿ ಈಸ್ ವಿಷ್ಣುವರ್ಧನ್, ಇಲ್ಲಿ ರವಿಚಂದ್ರನ್ ಇಲ್ಲ, ಅಂದ್ರೆ ಬೇರೆ ಕ್ರಿಯಾಪದ ಇಲ್ಲ ಅಲ್ವಾ, ಬೇರೆ ಕ್ರಿಯಾಪದ ಇಲ್ಲ, ಇರುವಂತಹ ಈಸೆ ಮುಖ್ಯ ಕ್ರಿಯಾಪದ, ಅಂದ್ರೆ ರವಿ ವಿಷ್ಣುವರ್ಧನ್ ಅವರೇ ಮುಖ್ಯ ನಟ. Is, was, are, were, ಇಲ್ಲಿ ಬೇರೆ ಕ್ರಿಯಾಪದಗಳಿಲ್ಲ, ಹಾಗಾಗಿ ಇವೇ ಮುಖ್ಯವಾದ ಕ್ರಿಯಾಪದಗಳು. ಸರಿನಾ? ನಾನು ತಗೊಂಡದ್ದು ಉದಾಹರಣೆ ಮಾತ್ರ, ನಿಮ್ಗೆ ಇದನ್ನ ಅರ್ಥ ಮಾಡಿಸ್ ಮಾಡಿಸ್ಲಿಕ್ಕೆ, ಯಾಕಂದ್ರೆ ತುಂಬಾ ಜನ ಕನ್ಫ್ಯೂಸ್ ಆಗ್ತಾರೆ ಈ ಟಾಪಿಕ್ ಅಲ್ಲಿ. ಬಿ ಅನ್ನುವಂತ ಕ್ರಿಯಾಪದಕ್ಕೆ ಎಂಟು ರೂಪಗಳು, ಆಯ್ತಾ? ಈ ರೂಪಗಳನ್ನು ನಾವು ಮುಖ್ಯ ಕ್ರಿಯಾಪದಗಳ ರೀತಿ ಕೂಡ ಬಳಸ್ಬೋದು, ಸಹಾಯಕ ಕ್ರಿಯಾಪದಗಳ ರೀತಿಯಲ್ಲಿ ಕೂಡ ಬಳಸ್ಬೋದು. ಯಾವಾಗ ಮುಖ್ಯ ಕ್ರಿಯಾಪದಗಳ ರೀತಿಯಲ್ಲಿ ಬಳಸ್ತೇವೆ ಅಂದ್ರೆ ಯಾವಾಗ ಆ ವಾಕ್ಯದಲ್ಲಿ ಬೇರೆ ಕ್ರಿಯಾಪದ ಇರುವುದಿಲ್ವೋ ಆವಾಗ. ಯಾವಾಗ ನಾವು ಸಹಾಯಕ ಕ್ರಿಯಾಪದದ ರೂಪದಲ್ಲಿ ಬಳಸ್ತೇವೆ ಅಂದ್ರೆ ಯಾವಾಗ ಆ ವಾಕ್ಯದಲ್ಲಿ ಬೇರೆ ಕ್ರಿಯಾಪದ ಇರ್ತದೋ ಆವಾಗ. ಸರಿನಾ? ಮುಖ್ಯ ಕ್ರಿಯಾಪದಕ್ಕೆ ನಾವು ಮೇನ್ ವರ್ಬ್ ಅಂತೇಳಿ ಹೇಳ್ತೇವೆ ಇಂಗ್ಲಿಷಲ್ಲಿ. ಸಹಾಯಕ ಕ್ರಿಯಾಪದಕ್ಕೆ ಆಕ್ಸಿಲರಿ ವರ್ಬ್ ಅಥವಾ ಹೆಲ್ಪಿಂಗ್ ವರ್ಬ್ ಅಂತೇಳಿ ಹೇಳ್ತೇವೆ. ಸರಿನಾ? ಇದನ್ನ ನೆನ್ಪಿಟ್ಕೊಳ್ಳುವ ಅಗತ್ಯ ಇಲ್ಲ ಈ ಟರ್ಮ್ಸ್ ಅನ್ನೆಲ್ಲ, ಬಟ್ ಈ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಇದ್ರೆ ಸಾಕು, ಅರ್ಥ ಆಗಿದ್ರೆ ಸಾಕು. ಸರಿನಾ? ಹೀಗೆ ಡೂ ಹಾಗೂ ಹ್ಯಾವ್ ಈ ಎರಡು ಕ್ರಿಯಾಪದಗಳು ಕೂಡ ಮೇನ್ ವರ್ಬ್ ಅಂದ್ರೆ ಮುಖ್ಯ ಕ್ರಿಯಾಪದದ ತರಹ ಬಳಕೆ ಆಗ್ತದೆ, ಹಾಗೂ ಹೆಲ್ಪಿಂಗ್ ವರ್ಬ್ ಅಥವಾ ಆಕ್ಸಿಲರಿ ವರ್ಬ್ ಸಹಾಯಕ ಕ್ರಿಯಾಪದದ ತರ ಬಳಕೆ ಆಗ್ತದೆ. ಸರಿನಾ? ಇವುಗಳ ಬಗ್ಗೆ ನಾವು ಈಗ ಮಾತಾಡೋದು ಬೇಡ, ನಮ್ಗೀಗ ಬಿ ವರ್ಬ್ ಬಗ್ಗೆ ಗೊತ್ತಿದ್ರೆ ಸಾಕು. ಸರಿನಾ?